ಪ್ರೀತಿಯ ವೀಕ್ಷಕರೇ, ಮತ್ತೊಮ್ಮೆ Doctor Jnana Deevige ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆ ಬಿ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಮೊಟ್ಟಿಗೆ ತಂದಿದ್ದೀನಿ. ಅದು guest faculty ಬಗ್ಗೆ. ಆಲ್ರೆಡಿ ಸುದ್ದಿಯಲ್ಲಿರ್ತಕ್ಕಂಥ guest faculty ಬಗ್ಗೆ ನಾನು ಕೂಡ ಒಂದ್ ಎರಡ್ ಮೂರು ವಿಡಿಯೋಗಳನ್ನ ಮಾಡ್ತಾನೆ ಬರ್ತಾ ಇದ್ದೀನಿ. ಇವತ್ತು ಮತ್ತೊಂದು ಇನ್ಫಾರ್ಮೇಶನ್ ನನಗೆ ತಲುಪಿದೆ. ಆ ಒಂದು ಇನ್ಫಾರ್ಮೇಶನ್ ತೆಗೆದುಕೊಂಡು ನಿಮ್ಗೆ ಕ್ಲಿಯರ್ ಆಗಿ ಹೇಳಕ್ ಹೋಗ್ತಾ ಇದ್ದೀನಿ. ಇದರಲ್ಲಿ ಒಂದು ಐದು ಪಾಯಿಂಟ್ಗಳು ಇಟ್ಟುಕೊಂಡು ನಾನು ನಿಮ್ ಜೊತೆ ಮಾತಾಡ್ತೀನಿ. ಪ್ರತಿ ಪಾಯಿಂಟ್ ಕೂಡ ಬಹಳ ಇಂಪಾರ್ಟೆಂಟ್ ಆಗಿದೆ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡ್ದೇನೆ ನೋಡಿ. ಜೊತೆಗೆ ನಿಮ್ಗೆ ಫೈನಲಿ ಒಂದು ಐಡಿಯಾ ಬರುತ್ತೆ. ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ ನೋಡ್ತೀರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮೊದಲನೇ ಪಾಯಿಂಟ್ ಅನ್ನ ಈಗ ನೋಡ್ತಾ ಇದ್ದೀನಿ. ಅದು ಈ ಬಿ ಎನ್ ಯು ಏನಿದೆ, ಬೆಂಗಳೂರು ನಾರ್ತ್ ಯೂನಿವರ್ಸಿಟಿ ಏನಿದೆ, ಒಂದು ಅಪ್ಲಿಕೇಶನ್ ನ ಕಾಲ್ ಮಾಡಿತ್ತು. ಆ ಅಪ್ಲಿಕೇಶನ್ guest faculty ಬಗ್ಗೆ, guest faculty ಬಗ್ಗೆ ಅಪ್ಲಿಕೇಶನ್ ಅಲ್ಲಿ ಈ ರೀತಿ ಹೇಳ್ತಿದ್ದಾರೆ. ನೀವು ಆ ನೋಟಿಫಿಕೇಶನ್ ನ ಬಿ ಎನ್ ಯು ವೆಬ್ಸೈಟ್ ಕೂಡ ನೋಡಬಹುದು, ಅದು ವೆಬ್ಸೈಟ್ ಅಲ್ಲಿ ಇದೆ. ಆ ಒಂದು ನೋಟಿಫಿಕೇಶನ್ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಿದೆ. ಅದರಲ್ಲಿ guest faculty ಬಗ್ಗೆ ಒಂದು ಅಪಾಯಿಂಟ್ಮೆಂಟ್ ಹೇಳುವಂತ ಸಂದರ್ಭದಲ್ಲಿ ಒಂದು ಯು ಜಿ ಸಿ ನಿಯಮಾವಳಿಯ ಪ್ರಕಾರ ಇಂತಿಷ್ಟು ಸ್ಯಾಲರಿಯನ್ನ ನಾವು ಕೊಡ್ತೀವಿ, ಯು ಜಿ ಸಿ ಏನು ಅರ್ಹತೆ ಹೇಳ್ತಾ ಇದೆಯೋ ಅದು ನಿಮ್ಗೆ ಇರಬೇಕು ಅಂತ ಹೇಳ್ತಾ ಇದೆ. ಅದನ್ನ ನಾನು ಈಗ ಸ್ಕ್ರೀನ್ ಮೇಲೆ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. ನೆಕ್ಸ್ಟ್ ಅದು ಹೇಳಿದೆ, ಯು ಜಿ ಸಿ ಅರ್ಹತೆ ಇಲ್ಲದೆಯೂ ಕೂಡ ಅಪಾಯಿಂಟ್ಮೆಂಟ್ ಮಾಡಲಾಗುತ್ತದೆ, ಅದಕ್ಕೆ ಇಂತಿಷ್ಟು ಸ್ಯಾಲರಿ ಅಂತ ಹೇಳ್ತಾ ಇದೆ. ಅಂದ್ರೆ ಎರಡು ಹಂತದಲ್ಲೂ ಕೂಡ ಅಪಾಯಿಂಟ್ಮೆಂಟ್ ಮಾಡ್ತಾ ಇದಾರಂತೆ. ಅದು ಯು ಜಿ ಸಿ ನಿಯಮಾವಳಿ ಇದ್ರೆ ಇಂತಿಷ್ಟು ಪರ್ ಅವರ್ ಕೊಡ್ತೀವಿ, ಯು ಜಿ ಸಿ ನಿಯಮಾವಳಿ ಪ್ರಕಾರ ನಿಮ್ಗೆ ಅರ್ಹತೆ ಇಲ್ಲ ಅಂತ ಹೇಳಿದ್ರೆ ಇಂತಿಷ್ಟು ಪರ್ ಅವರ್ ಕೊಡ್ತೀವಿ ಅಂತ ಅದು ಹೇಳ್ತಾ ಇದೆ. ಆದ್ರೆ ಈಗ ಹೈಕೋರ್ಟ್ ಆದೇಶ ಏನ್ ಬಂದಿದೆ, ಈ ಆದೇಶವನ್ನ ಇವರು ಪಾಲನೆ ಮಾಡಿದರ ಮಾಡಿಲ್ವಾ ಅನ್ನೋ ಗೊಂದಲ ಎಲ್ರಿಗೂ. ಈಗ ಈಗ ಬಹುತೇಕವಾಗಿ ಸುದ್ದಿಯಲ್ಲಿರ್ತಕ್ಕಂತ ಹೈಕೋರ್ಟ್ ಆದೇಶ ಯು ಜಿ ಸಿ ನಿಯಮಾವಳಿಗಳನ್ನ ಅನುಸರಿಸಿ ಅಂತ. ಆಲ್ರೆಡಿ ಈ ಒಂದು guest faculty G F C C ನಲ್ಲಿ ಏನ್ ನಡೀತಾ ಇತ್ತೋ ಅದು ಸದ್ಯಕ್ಕೆ ತಡೆಯಾಗಿದೆ. ಹಾಗಾದ್ರೆ ಅವರು ಹೇಗ್ ಕಾಲ್ ಮಾಡಿದ್ರು? ಈ ಪ್ರಶ್ನೆ ಎಲ್ಲರ ಮನದಲ್ಲಿ ಇರುತ್ತೆ. ಇದಕ್ಕೆ ನಾನು ಒಂದಷ್ಟು ವಿಚಾರಗಳನ್ನ ನಿಮ್ಗೆ ಪ್ರಸ್ತಾಪ ಮಾಡ್ತೀನಿ, ಒಂದು ಕ್ಲಾರಿಟಿ ಸಿಗುತ್ತೆ. ಏನಂತ ಹೇಳಿದ್ರೆ, ಇವರು ಕಾಲ್ ಮಾಡಿರ್ತಕ್ಕಂತ ಡೇಟ್ ಬಂದ್ಬಿಟ್ಟು ಇಪ್ಪತ್ತಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಆದ್ರೆ ಈ ಹೈಕೋರ್ಟ್ ಆದೇಶ ಪತ್ರಿಕೆಗಳಲ್ಲಿ ಬಂದಂತದ್ದನ್ನ ನೀವೇನಾದ್ರೂ ಗಮನಿಸಿದ್ರೆ ಅಲ್ಲಿ ಹಿಂದೂ ಪತ್ರಿಕೆಯಲ್ಲಿ ಇಪ್ಪತ್ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಿದೆ, ಮತ್ತೆ ಪ್ರಜಾವಾಣಿಯಲ್ಲಿ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಿದೆ. ಇಲ್ಲಿ ನಮ್ಗ್ ಗೊಂದಲ ಇರೋದೇನಂತ ಹೇಳಿದ್ರೆ, ಹಿಂದೂ ಪತ್ರಿಕೆಯಲ್ಲಿ ಇಪ್ಪತ್ನಾಲ್ಕು ಒಂಬತ್ತಕ್ಕೆ ಬಂದ ಮೇಲೆ ಇಪ್ಪತ್ತಾರಕ್ಕೆ ನೋಟಿಫಿಕೇಶನ್ ಮಾಡ್ತಾ ಇರ್ತಕ್ಕಂಥ B N U Bengaluru North University ಏನಿದೆ, ಇದು ಹೇಗ್ ಮಾಡ್ಲಿಕ್ಕೆ ಸಾಧ್ಯ? ಅಂದ್ರೆ ಮೊದಲನೇ ಮಾನದಂಡ ಓಕೆ, ಎರಡನೇ ಮಾನದಂಡ ಹೇಗ್ ಮಾಡ್ಲಿಕ್ಕೆ ಸಾಧ್ಯ? ಅಂದ್ರೆ ಯು ಜಿ ಸಿ ಅರ್ಹತೆ ಇಲ್ಲದೆ ಅವರಿಗೆ ಪರ್ ಅವರ್ ಇಷ್ಟು ಕೊಡ್ತೀವಿ ಅಂತ ಹೇಳ್ತಾ ಇದೆಯಲ್ಲ, ಇದು ಹೇಗ್ ಸಾಧ್ಯ? ಅಂದ್ರೆ ಅದು ಹೈಕೋರ್ಟ್ ಆರ್ಡರ್ ಗೊತ್ತಿದ್ದು ಕೂಡ ಆ ಒಂದು ನಿಯಮಾವಳಿಯನ್ನ ಮೀರ್ಕೊಂಡು ಆರ್ಡರ್ ಮಾಡ್ತಾ, ಆದೇಶವನ್ನ ಹೊರಡಿಸ್ತಾ, ನೋಟಿಫಿಕೇಶನ್ ಮಾಡ್ತಾ.
ಅಥವಾ ಆ ಒಂದು ಕೋರ್ಟ್ ಆರ್ಡರ್ ಆ ಯೂನಿವರ್ಸಿಟಿಗೆ ಹೋಗ್ಲಿಲ್ವಾ, ಅದಕ್ಕೆ ಅದು ನೋಟಿಫಿಕೇಶನ್ ಮಾಡ್ಬಿಟ್ಟಿದ್ಯಾ? ಈ ಪ್ರಶ್ನೆಗಳು ನಮಗೆ ಸಹಜವಾಗಿ ಉಂಟಾಗುತ್ತೆ. ಆದ್ರೆ guest faculty ಆಗ್ತಕ್ಕಂಥವ್ರಿಗೆ ಒಂದು ಗೊಂದಲ ಇದೆಯಲ್ಲ, ಇವ್ರು ಏನ್ ಮಾಡ್ತಾರೆ, ಎತ್ತು ಮಾಡ್ತಾರೆ ಅಂತಕ್ಕಂಥದ್ದನ್ನ ಅದನ್ನು ಕೂಡ ಅವರು ಪರಿಹರಿಸಬೇಕಾಗುತ್ತೆ. ಇದು ಒಂದು ವಿಚಾರ guest faculty ಬಗ್ಗೆ. ಅಂದ್ರೆ ಅವರು ಅದನ್ನ ಮಾಡ್ಕೊಳಕ್ ಅವಕಾಶ ಇದೆಯಾ ಅನ್ನೋ ಪ್ರಶ್ನೆ ನಮ್ಮ ಹತ್ರ ಮುಂದೆ ಇದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಎರಡನೇ ಪಾಯಿಂಟ್ ಅನ್ನ ನೋಡೋದಾದ್ರೆ, ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಒಂದು ಅರ್ಜಿ ಹೋಗಿದೆ. ಇದು ನಿಮ್ಗೆ ಗೊತ್ತಿರ್ಬೋದು ಅಂತ ಅನ್ಕೋತೀನಿ, ಗೊತ್ತಿಲ್ದೇನೋ ಇರ್ಬೋದು. ಗೊತ್ತಿಲ್ಲದೆ ಇದ್ರೆ ತಿಳ್ಕೊಳ್ಳಿ, ಗೊತ್ತಿದ್ರೆ ಮುಂದೆ ಹೋಗಿ. ಹಾಗಾದ್ರೆ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಏನಂತ ಅರ್ಜಿ ಹೋಗಿದೆ, ಇಲ್ಲಿ ಅರ್ಜಿಯನ್ನ ಹಾಕಿರೋರು ಯಾರು ಅಂತಕ್ಕಂಥ ಕ್ವಶನ್ ನಿಮ್ಮಲ್ಲಿ ಮೂಡುತ್ತೆ. ಅರ್ಜಿಯನ್ನ ಹಾಕಿರೋರು ಯಾರಪ್ಪ ಅಂತ ಹೇಳಿದ್ರೆ, ಏನು ಈಗ ಆಲ್ರೆಡಿ ಒಂದು ಫಿಫ್ಟಿ ಪರ್ಸೆಂಟ್ ಜನ, ಹತ್ತು ಸಾವಿರದ ಆರ್ನೂರಲ್ಲಿ ಫಿಫ್ಟಿ ಪರ್ಸೆಂಟ್ ಜನ ಯು ಜಿ ಸಿ ಅರ್ಹತೆನ ಹೊಂದದೆ ಈ guest faculty ಕೆಲಸ ಮಾಡ್ತಿದ್ದಾರೆ ಅಂತ ಒಂದು ಮಾಹಿತಿ ಬಂದಿದೆಯೋ, ಇದರಲ್ಲಿ ಸುಮಾರು ಒಂದು ಐದ್ ಸಾವಿರದ ಎಂಟುನೂರಷ್ಟು ಮಂದಿ ಇದ್ರೊಳಗಡೆ ಬರ್ತಾರೆ. ಹಾಗಾದ್ರೆ ಇದ್ರೊಳಗಡೆ ಬರ್ತಕ್ಕಂಥ ಐದು ಸಾವಿರದ ಎಂಟುನೂರು ಮಂದಿ ಈ ಒಂದು ಅರ್ಜಿಯನ್ನ ಹೊತ್ಕೊಂಡು ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ಹೋಗಿದ್ದಾರೆ. ರಿಕ್ವೆಸ್ಟ್ ಮಾಡಿದ್ದಾರೆ ಅವರು, ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಏನ್ ಮನವಿ ಕೊಟ್ಟಿದ್ದಾರೆ ಇವರು? ನಮ್ಗೆ ಮಾನವೀಯತೆಯ ಆಧಾರದ ಮೇಲೆ ನೀವು ಕಂಟಿನ್ಯೂಟಿಗೆ ಅವಕಾಶವನ್ನು ಕೊಡ್ಬೇಕು. ಯಾವ ತರದಲ್ಲಿ ಅವಕಾಶವನ್ನು ಕೊಡ್ಬೇಕು? ಈಗ ಯು ಜಿ ಸಿ ನಿಯಮಾವಳಿ ಹೇಳಿದೆ, ಇಲ್ಲ ಅಂತ ಹೇಳಲ್ಲ. ನಾವು ಹೈಕೋರ್ಟ್ ಆದೇಶವನ್ನ ನಾವು ಅದನ್ನ ಕಡೆಗಣಿಸೋಕು ನಮ್ ಕೈಲಿ ಸಾಧ್ಯ ಇಲ್ಲ. ಆದರೆ ಒಂದು ಅವಕಾಶ ಇದೆಯಲ್ಲ, ಏನದ ಅವಕಾಶ? ಆಲ್ರೆಡಿ ಮೂರು ವರ್ಷ ಅವಕಾಶವನ್ನ ಈ ಒಂದು ಕೊಲಿಜಿಯೇಟ್ ಕೊಟ್ಟಿತ್ತು. ಅಂದ್ರೆ ಜನವರಿ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅದು ಕೊನೆಗೊಳ್ತಾ ಇದೆ. ಆ ಒಂದು ಅವಕಾಶವನ್ನ ಕೊಟ್ಟಿತ್ತು ಮೂರು ವರ್ಷ. ಎಷ್ಟೋ ಜನ ಅರ್ಹತೆಯನ್ನ ಗಿಟ್ಟಿಸ್ಕೊಂಡ್ರು, ಎಷ್ಟೋ ಜನ ಅರ್ಹತೆ ಗಿಟ್ಟಿಸ್ಕೊಳಕ್ಕಾಗ್ಲಿಲ್ಲ. ಆದ್ರೆ ಇನ್ನೂ ಕೂಡ ಫಿಫ್ಟಿ ಪರ್ಸೆಂಟ್ ಜನ ಇದ್ದಾರೆ ಅಂತಕ್ಕಂಥ ನಮಗ್ ಗೊತ್ತಿದೆ. ಹಾಗಾದರೆ ಈ ಒಂದು ಮೂರು ವರ್ಷದ ಅವಕಾಶವನ್ನ ಏನು ಕೊಟ್ಟಿದ್ರೋ ಈ ಅವಕಾಶವನ್ನ ಎಕ್ಸ್ಟೆಂಡ್ ಮಾಡ್ಕೊಡಿ, ಐದು ವರ್ಷಗಳ ಕಾಲ ಕೊಡಿ. ಎಷ್ಟೋ ಜನರು ಅದ್ರ ಒಳಗಡೆ ಈ ಒಂದು ಅರ್ಹತೆಯನ್ನ ಗಿಟ್ಟಿಸ್ಕೊಳ್ತಾರೆ ಅಂತಕ್ಕಂಥದ್ದನ್ನ ಕೋರಿಕೆ ಮಾಡಿದ್ದಾರೆ, ಮನವಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ಮನವಿಗೆ ಪೂರಕವಾಗಿ ಅವ್ರು ಕೊಟ್ಟಿರ್ತಕ್ಕಂಥ ವಿಚಾರಗಳ್ಯಾವು ಅಂತಕ್ಕಂಥದ್ದನ್ನ ನೋಡೋದಾದ್ರೆ, ಮೊದಲನೇ ಪಾಯಿಂಟ್ ಅನ್ನ ಅವ್ರು ಕೊಟ್ಟಿದ್ದಾರೆ ನೋಡ್ರಿ. ಆಲ್ರೆಡಿ ಎಷ್ಟೋ ಜನ ಪಿ ಎಚ್ ಡಿಗೆ ರಿಜಿಸ್ಟರ್ ಆಗಿದ್ದಾರೆ. ಅದು ಮುಗಿಯೋಕೆ ಮಿನಿಮಮ್ ಒಂದು ತ್ರೀ ಇಯರ್ಸ್ ಬೇಕಾಗುತ್ತೆ, ಮ್ಯಾಕ್ಸಿಮಮ್ ಫೈವ್ ಇಯರ್ಸ್ ಬೇಕಾಗುತ್ತೆ, ಅಥವಾ ಇನ್ನೂ ಹೆಚ್ಚು ಬೇಕಾಗಿರ್ಬೋದು, ಅದು ಸೆಕೆಂಡ್ ವಿಚಾರ. ಆದ್ರೆ ಈ ಒಂದು ನೀವು ಐದು ವರ್ಷವನ್ನ ಅವಕಾಶವನ್ನ ನೀಡಿದ್ರೆ ಈ ಪಿ ಎಚ್ ಡಿಗೆ ರಿಜಿಸ್ಟರ್ ಆಗಿರ್ತಕ್ಕಂಥ ಮಂದಿ ಇದಾರಲ್ಲ, ಇವರು ಕ್ಲಿಯರ್ ಮಾಡ್ಕೋತಾರೆ, ಎಲಿಜಿಬಲ್ ಬರುತ್ತೆ. ಆ ಬಂದಂತ ಸಂದರ್ಭದಲ್ಲಿ ಅವರಿಗೆ ನ್ಯಾಯ ದೊರಕುತ್ತೆ. ಯಾಕಂತ ಹೇಳಿದ್ರೆ ಅವರು ತುಂಬಾ ವರ್ಷಗಳಿಂದ ಕಡಿಮೆ ದುಡ್ಡಿಗೂ ಕೂಡ ಸೇವೆಯನ್ನ ಮಾಡಿದ್ದಾರೆ. ಎರಡು ಸಾವಿರ ರೂಪಾಯಿ ಇದ್ದಾಗೂ ಕೂಡ ಸೇವೆಯನ್ನ ಮಾಡಿದ್ದಾರೆ, ಎಂಟು ಸಾವಿರಕ್ಕೆ ಸೇವೆ ಮಾಡಿದ್ದಾರೆ, ಹದಿಮೂರು ಸಾವಿರಕ್ಕೆ ಸೇವೆ ಮಾಡಿದ್ದಾರೆ. ಹೀಗೆ ಅವರ ಸೇವೆ ಬಹಳ ದೀರ್ಘವಾಗಿ ಕಡಿಮೆ ಸಂಬಳ ಇದ್ದಾಗೂ ಕೂಡ ನಡೆದಿದೆ. ಈ ಮಾನವೀಯತೆ ಆಧಾರದ ಮೇಲೆ ನೀವು ಇವರಿಗೆ ಅವಕಾಶವನ್ನ ಕೊಡಿ ಅಂತಕ್ಕಂಥದ್ದನ್ನ ಕೇಳ್ಕೊಂಡಿದ್ದಾರೆ. ಮತ್ತೆ ಇನ್ನೂ ಒಂದು ಪಾಯಿಂಟ್ ಸೇರಿಸ್ಕೊಂಡಿದ್ದಾರೆ, ಈ ಒಂದು ಅವಧಿಯನ್ನ ಹೆಚ್ಚಿಸಿ ಅನ್ನೋದಕ್ಕೆ.
ಈಗ ನವೆಂಬರ್ ತಿಂಗಳಲ್ಲಿ ಕೆಇಎ ಒಂದು ಸೆಟ್ ಎಕ್ಸಾಮ್ ಅನ್ನ ನಡೆಸ್ತಾ ಇದೆ, ಕೆ ಸೆಟ್ ಎಕ್ಸಾಮ್ ನ ನಡೆಸ್ತಾ ಇದೆ. ಇದರಲ್ಲಿ ಎಷ್ಟೋ ಜನ ಕ್ಲಿಯರ್ ಮಾಡ್ಕೋತಾರೆ, ಆಗ ಅವ್ರಿಗೆ ಅವಕಾಶ ಸಿಗುತ್ತದೆ. ಈ ಕಾರಣಗಳನ್ನ ಒಂದು ಮಾನ್ಯ ಮಾಡಿಕೊಂಡು ನೀವು ಎಕ್ಸ್ಟೆಂಡ್ ಮಾಡಿಕೊಡಿ ಅಂತಕ್ಕಂತ ಒಂದು ಮನವಿಯನ್ನ ಕೊಟ್ಟಿದ್ದಾರೆ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತಕ್ಕಂಥದ್ದು ಗೊತ್ತಿಲ್ಲ, ಆದ್ರೆ ಅವ್ರ ಮನವಿಯನ್ನ ಸಲ್ಲಿಸಿದ್ದಾರೆ ಅಂತಕ್ಕಂಥದ್ದು. ಇನ್ನು ಮೂರನೇ ಪಾಯಿಂಟ್ ಅನ್ನ ನೋಡೋದಾದ್ರೆ, ಏನು ಅಕ್ಟೋಬರ್ ಮೂರನೇ ತಾರೀಕಿದೆಯೋ ಈ ತಾರೀಕಿನಂದು ಎಲ್ಲಾ ಅತಿಥಿ ಉಪನ್ಯಾಸಕರು, ಗಮನಿಸ್ಕೊಳ್ಳಿ, ಎಲ್ಲಾ ಅತಿಥಿ ಉಪನ್ಯಾಸಕರು ಬೆಂಗಳೂರಲ್ಲಿರ್ತಕ್ಕಂಥ ಆಯುಕ್ತರ ಕಚೇರಿಗೆ, ಅಂದ್ರೆ ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿಗೆ ಹೋಗಿ ಮನವಿಯನ್ನ ಸಲ್ಲಿಸೋದು. ಅದು ಯಾವ ತರ ಮನವಿಯನ್ನ ಸಲ್ಲಿಸೋದು? ಇಂಡಿವಿಜುವಲ್ ಮನವಿಯನ್ನ ಸಲ್ಲಿಸೋದು, ಇಂಡಿವಿಜುವಲ್ ಕೋರಿಕೆಯನ್ನ ಕೊಡೋದು ಅಂತಕ್ಕಂತ ಒಂದು ಮಾಹಿತಿ ಹರಿದಾಡ್ತಾ ಇದೆ ವಾಟ್ಸಪ್ ಗಳಲ್ಲಿ, ಅಲ್ಲಲ್ಲಿ ಹರಿದಾಡ್ತಾ ಇದೆ. ಅದಕ್ಕೆ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ಳಾಗ್ತಾ ಇದೆ ಅಂತಕ್ಕಂಥದ್ದು. ಹಾಗಾದ್ರೆ ಈ ಅರ್ಜಿಗಳನ್ನ ಕೊಡೋದು ಅಂತ ಹೇಳಿದ್ರೆ ಯಾವ ತರದ ಅರ್ಜಿಯನ್ನು ಕೊಡೋದು? ಅಲ್ಲಿ ಅವ್ರು ಹೇಳ್ಕೊಂಡಿದ್ದಾರೆ ನೋಡ್ರಿ, ಯು ಜಿ ಸಿ ಅರ್ಹತೆ ಇರೋರು ಅರ್ಜಿ ಸಲ್ಲಿಸಿ, ಯು ಜಿ ಸಿ ಅರ್ಹತೆ ಇಲ್ಲದೆ ಇರೋರು ಅರ್ಜಿ ಸಲ್ಲಿಸಿ, ಈಗ ಹೊಸದಾಗಿ ಯಾರು ಅಪ್ಲಿಕೇಶನ್ ಹಾಕಿದಿರೋ ಅವರು ಅರ್ಜಿ ಕೊಡಿ. ಅಂದ್ರೆ ಪ್ರತಿಯೊಬ್ಬರು ಆಕಾಂಕ್ಷಿಗಳು ಮತ್ತು ಆಲ್ರೆಡಿ ಸೇವೆ ಮಾಡ್ತಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅರ್ಜಿಯನ್ನ ಕೊಡಿ ಅಂತ ಹೇಳಿದ್ದಾರೆ. ಇಲ್ಲಿ ನನ್ಗೆ ಬಹಳ ಕನ್ಫ್ಯೂಷನ್ಸು ಏನಂತ ಹೇಳಿದ್ರೆ, ಏನಂತ ಕೋರಿಕೆಯನ್ನ ಮಾಡಿ ಅರ್ಜಿ ಕೊಡೋದು? ಪ್ರಶ್ನೆ ಒಂದುಟ್ಟುತ್ತೆ, ಹಳಬರನ್ನ ಕಂಟಿನ್ಯೂ ಮಾಡಿ ಅಂತ ಕೊಡ್ಬೇಕಾ? ಪ್ರಶ್ನೆ ಒಂದು ಹುಟ್ಟುತ್ತೆ, ಯು ಜಿ ಸಿ ನಿಯಮಗಳನ್ನ ಪಾಲಿಸಿ. ಪ್ರಶ್ನೆ ಒಂದು ಹುಟ್ಟುತ್ತೆ, ಹೊಸಬರು ಯಾರ್ಯಾರಿದ್ದಾರೋ ಅವ್ರಿಗೆ ಅವಕಾಶಗಳನ್ನ ಕೊಡಿ. ಪ್ರಶ್ನೆ ಒಂದು ಹುಟ್ಟುತ್ತೆ, ಕೌನ್ಸಿಲಿಂಗ್ ನಡೆಸಿ. ಹಲವಾರು ಪ್ರಶ್ನೆಗಳಿಗೆ ಈ ಒಂದು ಅರ್ಜಿ ಸಲ್ಲಿಸುವ ಕಾರಣ ಎಡೆ ಮಾಡಿಕೊಟ್ಟಿದೆ. ಆ ದಿಸೆಯಿಂದಾಗಿ ಏನು ಇದರ ಮುಂದಾಳತ್ವಗಳನ್ನ ವಹಿಸ್ತಾ ಇದ್ದಾರೋ ಅವ್ರು ಗಮನ ವಹಿಸ್ಬೇಕು, ಏನಂತ ಕೋರಿ ಅರ್ಜಿಯನ್ನ ಕೊಡ್ಬೇಕು, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ನಾಲ್ಕನೇ ಪಾಯಿಂಟು, ಇಷ್ಟೆಲ್ಲ ನಡೀತಾ ಇರುವಾಗ ಉನ್ನತ ಶಿಕ್ಷಣ ಸಚಿವರಾದಂತ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಒಂದು ಹೇಳಿಕೆಯನ್ನ ಪತ್ರಿಕೆಗಳಿಗೆ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅವರು? ನೋಡಿ, ರಾಜ್ಯದ ಹೈಕೋರ್ಟ್ ಆದೇಶ ಬಂದಿದೆ, ಈ ಬಂದಿರುವ ಕಾರಣದಿಂದಾಗಿ ನಾವು ಈ ಒಂದು ನೇಮಕಾತಿಯಲ್ಲಿ ಒಂದು ಗೊಂದಲ ಉಂಟಾಗಿ ಏನ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಆ ದಿಸೆಯಿಂದಾಗಿ ಈ ತಡೆಯನ್ನ ಆದಷ್ಟು ಬೇಗ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ. ಯಾವ ತರದಲ್ಲಿ ನಾವು ಕ್ಲಿಯರ್ ಮಾಡ್ಕೊಡ್ತೀವಿ? ಕಾನೂನು ಅಭಿಪ್ರಾಯವನ್ನ ನಾವು ಕೇಳ್ತಾ ಇದ್ದೀವಿ. ಅದು ಬಂದ ತಕ್ಷಣದಲ್ಲಿ ನಾವು ಆದಷ್ಟು ಬೇಗ ಈ ಅತಿಥಿ ಉಪನ್ಯಾಸಕರ ಒಂದು ನೇಮಕಾತಿಯನ್ನ ಪೂರ್ಣಗೊಳಿಸ್ಕೊಡ್ತೀವಿ ಅಂತಕ್ಕಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಂದೆ ಯಾವ ರೀತಿಯಾದ ನೇಮಕಾತಿ ಬರುತ್ತೆ ಅಂತಕ್ಕಂಥ ನಾವು ಕಾಯ್ದು ನೋಡೋಣ. ನೆಕ್ಸ್ಟ್ ಐದನೇ ಪಾಯಿಂಟ್ ಆಗಿ ನಮ್ಗೆ ಒಂದಷ್ಟು ಕ್ವಶನ್ಗಳು ಬಂದ್ಬಿಟ್ಟಿದ್ದಾವೆ. ಈಗ ಯಾವ ತರದ ಕ್ವಶನ್ಗಳು ಬಂದ್ಬಿಟ್ಟಿದಾವೆ ಅಂತಕ್ಕಂಥದ್ದನ್ನ ನಾನು ಕೆಲವು ನೋಟ್ ಮಾಡ್ತೀನಿ, ನಿಮ್ಗೆ ಏನ್ ಅನಿಸುತ್ತೆ ಅಂತಕ್ಕಂಥದ್ದನ್ನ ನೋಡಿ. ಜೊತೆಗೆ ಈ ಒಂದು ಕ್ವಶನ್ಗಳಿಗೆ ನಿಮ್ಮ ಅಭಿಪ್ರಾಯಗಳ ತಪ್ಪದೆ ಕಾಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ಏನು ಮೊದಲನೇ ಕ್ವಶನ್ ಹೀಗಿದೆ ನೋಡ್ರಿ, ಏನಾದ್ರೂ ಯು ಜಿ ಸಿ ನಿಯಮಾವಳಿಯನ್ನ ಸರ್ಕಾರ ಪಾಲಿಸಿ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಲು ಹೊರಟ್ರೆ ಏನಾಗ್ಬೋದು? ಮೊದಲನೇ ಕ್ವಶನ್.
ಈ ಏನಾಗ್ಬೋದು ಅಂತಕ್ಕಂಥ ಒಂದು ಪ್ರಶ್ನೆಗೆ ಈ ಏನು ಐದ್ ಸಾವಿರದ ಎಂಟುನೂರು ಜನ ಇದಾರೋ ಇವರು ಸುಮ್ನೆ ಕೂರಲ್ಲ, ಖಂಡಿತ ಅದೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಯಾಕಂದ್ರೆ ತುಂಬಾ ವರ್ಷಗಳಿಂದ ಸೇವೆ ಮಾಡಿದಾರಲ್ಲ, ಅವ್ರು ಸುಮ್ನೆ ಕೂರಲ್ಲ, ನಮ್ಗೊಂದ್ ನ್ಯಾಯ ಕೊಡಿ, ನಮ್ಗೊಂದು ಅವಕಾಶ ಕೊಡಿ ಅಂತಕ್ಕಂಥ ಒಂದು ಹೇಳಿಕೆ ಆಲ್ರೆಡಿ ಕೆಲವು ವಿಚಾರಗಳು ನಡೀತಾ ಇದಾವೆ. ನಾನು ಆಲ್ರೆಡಿ ಕಳೆದ ಪಾಯಿಂಟ್ಸ್ ಅಲ್ಲಿ ಹೇಳಿದ್ದೀನಿ. ಅವ್ರು ಸುಮ್ನೆ ಕೂರಲ್ಲ, ಅವ್ರು ಮತ್ತೆ ಮನವಿಗಳನ್ನು ತೆಗೆದುಕೊಂಡು ಸಚಿವರ ಬಳಿಗೆ, ಕಾನೂನುಗಳ ಬಳಿಗೆ ಹೋಗ್ತಾರೆ. ನಾವ್ ಇಷ್ಟು ವರ್ಷ ನಮ್ಮ ಸೇವೆಯನ್ನ ಕನ್ಸಿಡರ್ ಮಾಡಿ ನಾವ್ ಹೀಗೆಲ್ಲ ದುಡ್ದಿದೀವಿ, ಅವಕಾಶ ಕೇಳ್ತಾ ಇದೀವಿ, ಕೊಡಿ, ಒಂದಷ್ಟು ಅನುಕಂಪ ತೋರಿಸಿ, ಹೀಗೆ ಹಲವಾರು ವಿಚಾರಗಳನ್ನು ಹೊತ್ಕೊಂಡು ಅವ್ರು ಹೋಗ್ತಾರೆ. ಸರ್ಕಾರಕ್ಕೆ ಇದು ಒಂಥರ ಗೊಂದಲ ಆಗುತ್ತೆ, ಒಂದ್ ನಿರ್ಧಾರಕ್ಕೆ ಬರೋಕ್ಕಾಗೋದಿಲ್ಲ. ಇದು ಒಂದು ಕಡೆ ಆದರೆ, ಮತ್ತೊಂದು ಕಡೆ ಸರ್ಕಾರದ ಲೆವೆಲ್ ಅಲ್ಲಿ ನಾವು ನೋಡೋದಾದ್ರೆ ಯು ಜಿ ಸಿ ನಿಯಮಾವಳಿಗಳನ್ನ ಸರ್ಕಾರ ಪಾಲಿಸಿದರೆ, ಯು ಜಿ ಸಿ ನಿಯಮಾವಳಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನ್ ಬಂತೋ ಅದರಂತೆ ಪಾಲನೆ ಮಾಡುವಂತಹ ಸಂದರ್ಭದಲ್ಲಿ ಅದರಂತೆ ಸ್ಯಾಲರಿ ಕೊಡಿ ಅಂತ ಕೇಳೇ ಕೇಳ್ತಾರೆ, ಅದು ಖಂಡಿತ. ಅಂತಹ ಸಂದರ್ಭದಲ್ಲಿ ಸರ್ಕಾರ ಈಗ ಆಲ್ರೆಡಿ ಯೋಜನೆಗಳನ್ನ ಹಾಕೊಂಡು ಅದಕ್ಕೆ ದುಡ್ಡುಗಳನ್ನ ಹೊಂದಿಸ್ಕೊಂಡು ಹೋಗೋದೇ ಒಂಥರ ಕಷ್ಟ ಆಗ್ಬಿಟ್ಟಿದೆ. ಮತ್ತೆ ಅತಿಥಿ ಉಪನ್ಯಾಸಕರು ಯು ಜಿ ಸಿ ಮಾನದಂಡವನ್ನ ನೀವು ತೆಗೆದುಕೊಂಡಿದ್ದೀರಿ, ಯು ಜಿ ಸಿ ಏನ್ ಹೇಳ್ತಾ ಇದೆ ಅದಂತೆ ಸ್ಕೇಲ್ ಕೊಡಿ ಅಂತ ಕೇಳಿದ್ರೆ ಯು ಜಿ ಸಿ ಹೇಳುತ್ತೆ per hour minimum thousand five hundred ಕೊಡ್ಬೇಕು, maximum monthly salary fifty thousand ಇರ್ಬೇಕು, ನೀವ್ ಈ ತರನೇ ನಡ್ಕೋಬೇಕು ಅಂತ ಅದು ನಿಯಮ ಹೇಳ್ತಾ ಇದೆ. ಹಾಗಾದ್ರೆ ಫಿಫ್ಟಿ ತೌಸಂಡ್ ಕೊಡ್ಲಿಕ್ಕೆ ರೆಡಿ ಇರ್ಬೇಕಲ್ಲ ಸರ್ಕಾರ. ಸರ್ಕಾರದ ಬಳಿ ಇದಕ್ಕೆ ಅವಕಾಶ ಇದೆಯಾ? ಅವ್ರು ಕೊಡ್ತಾರಾ? ಮನ್ಸು ಮಾಡಿದ್ರೆ ಅದೇನ್ ದೊಡ್ಡದಲ್ಲ, ಕೊಡ್ಬೋದು. ಆದ್ರೆ ಎಲ್ಲೋ ಒಂದ್ ಕಡೆ ಈ ಫೈನಾನ್ಸ್ ಇಲಾಖೆ ಅಂತಕ್ಕಂಥವು ಎಲ್ಲ ಲೆಕ್ಕಾಚಾರವನ್ನ ಹಾಕ್ತವೆ. ಅಂತಹ ಸಂದರ್ಭದಲ್ಲಿ ಇದನ್ನ ಆದಷ್ಟು ಬೇಗ ರಿಲೀಸ್ ಮಾಡಿ, ಆದಷ್ಟು ಬೇಗ ಜಾರಿಗೆ ತಂದು ಅದನ್ನ ಆಯ್ಕೆ ಪ್ರಕ್ರಿಯೆಯನ್ನ ಯು ಜಿ ಸಿ ನಿಯಮಾವಳಿ ಪ್ರಕಾರ ಮಾಡ್ಬಿಡೋದು ಹೇಗೆ? ಇದಕ್ಕೆ ಎಲ್ಲ ಒಂದ್ ಕಡೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳ್ಬೇಕಾಗತ್ತೆ, ಕಾನೂನು ತಜ್ಞರ ಸಲಹೆಯನ್ನ ತೆಗೆದುಕೊಳ್ಬೇಕಾಗತ್ತೆ. ಹೀಗೆಲ್ಲ ಒಂದು ಹಲವಾರು ಗೊಂದಲಗಳು ಇರ್ತವೆ. ಇದು ಒಂದು ಭಾಗ ಆಯ್ತು. ಮತ್ತೊಂದು ಭಾಗದಲ್ಲಿ ನೋಡಿದ್ರೆ ಏನಾದರೂ ಈ ಯು ಜಿ ಸಿ ಮಾನದಂಡವನ್ನ ಅನುಸರಿಸದೆ ಒಂದ್ ಐದು ವರ್ಷನೋ ನಾಲ್ಕು ವರ್ಷನೋ ಮೂರು ವರ್ಷ ಏನಾದರೂ ಎಕ್ಸ್ಟೆಂಡ್ ಮಾಡಿ ಹಾಲಿ ಇರುವಂತೆ ಮುಂದುವರಿಯಿರಿ ಅಂತ ಏನಾದ್ರು ಕೊಟ್ರೆ ಏನಾಗುತ್ತೆ? ಇದು ಕ್ವಶನ್ ಮಾರ್ಕು. ಆಗ ಏನಾಗುತ್ತೆ, ಏನು ಯು ಜಿ ಸಿ ಅರ್ಹತೆ ಇರ್ತಕ್ಕಂಥವ್ರು ಇದಾರೋ ಇವರು ನಮ್ಗೆ ಅನ್ಯಾಯ ಆಗ್ತಾ ಇದೆ, ರಾಜ್ಯದಲ್ಲಿ ನಿರುದ್ಯೋಗ ಬರ್ತಾ ಇದೆ, ನಿರುದ್ಯೋಗ ತಾಂಡವಾಡ್ತಾ ಇದೆ, ನಿರುದ್ಯೋಗದಿಂದ ಹಲವಾರು ಕೆಟ್ಟ ಕೆಟ್ಟ ಕೃತ್ಯಗಳು ನಡೀತಾ ಇದ್ದಾವೆ, Education ಮಾಡ್ಕೊಂಡವರೇ ಕಳ್ಳತನವನ್ನ ಮಾಡುವ ಒಂದು ಅವಕಾಶಗಳು ಬರ್ತಾ ಇದ್ದಾವೆ. ಇಂತಹ ಸನ್ನಿವೇಶದಲ್ಲಿ ಸರ್ಕಾರಗಳು ಓದ್ದವ್ರಿಗೆ, ಅರ್ಹತೆಯನ್ನು ಪಡೆದವ್ರಿಗೆ ಅವಕಾಶವನ್ನು ಕೊಡದೆ ಮೋಸ ಮಾಡ್ತಾ ಇದೆ. ನಾವು ಕಷ್ಟಪಟ್ಟು ಓದ್ತಾ ಇದೀವಿ, ನಾವು ಇಷ್ಟು ಕಷ್ಟಪಟ್ಟು ಓದೋದಕ್ಕೆ ಪ್ರಯೋಜನ ಏನು? ಈ ಸರ್ಕಾರಗಳು ಯಾವ ರೀತಿಯಾಗಿ ವಿದ್ಯಾವಂತರನ್ನ ನಡ್ಸ್ಕೊಳ್ತಾ ಇದ್ದಾವೆ ಅಂತಕ್ಕಂತ ಹೇಳಿಕೆಯನ್ನು ಇಟ್ಟುಕೊಟ್ಟು ಅವರು ಕೇಳೋದಕ್ಕೆ ಮುಂದಾಗ್ತಾರೆ. ಇದೊಂಥರ ಸರ್ಕಾರಕ್ಕೆ ನುಂಗಲಾರದ ತುಪ್ಪ ಆಗ್ಬಿಟ್ಟಿದೆ. ಯಾವ ತರದಲ್ಲಿ ನಾವು ಮುಂದೋಗ್ಬೇಕು ಅಂತಕ್ಕಂಥದ್ದು. ಪ್ರೀತಿಯ ವೀಕ್ಷಕರೇ, guest faculty recruitment ಹೀಗೆ ಗೊಂದಲದ ಗೂಡಾಗಿ ನಿಂತಿದೆ. ಯಾವ ರೀತಿ ಕ್ರಮ ತೆಗೆದುಕೊಳ್ತಾರೆ ಅಂತಕ್ಕಂಥದ್ದೇ ಈಗ ಯಕ್ಷ ಪ್ರಶ್ನೆ. ಜೊತೆಗೆ ಇದರ ನಡುವೆ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಇಲ್ಲ ಅಂತೇಳಿ ಪತ್ರಿಕೆಗಳಲ್ಲಿ ಸುದ್ದಿ ಆಗ್ತಾ ಇದೆ. ಯಾವತ್ತು ವಿದ್ಯಾರ್ಥಿಗಳು ಬೀದಿಗೆ ಬಂದು ಸ್ಟ್ರೈಕ್ ಮಾಡ್ತಾರೋ ಗೊತ್ತಿಲ್ಲ. ಪ್ರೀತಿಯ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡೋದು ಮರಿಬೇಡಿ, ಆ ಮೂಲಕ ಸಪೋರ್ಟ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಮತ್ತೊಂದು ಅಪ್ಡೇಟ್ ಜೊತೆಗೆ ನಿಮ್ಮೊಟ್ಟಿಗೆ ಬರ್ತೀನಿ. ಈ ವಿಡಿಯೋ ಹಲವಾರು ಮಂದಿಗೆ ಬೇಕಾಗುತ್ತೆ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ keep watching. Thank you one and all. Love you all. Video ನೋಡಿದ ಪ್ರತಿಯೊಬ್ಬರಿಗೂ ಅನಂತ ಧನ್ಯವಾದಗಳು.